ವಿದ್ಯಾರ್ಥಿಗಳೇ ನನ್ನ ದೇವರು, ಅವರ ಸೇವಾ ಮಾಡಿದ್ರೆ ನನ್ನ ಕರ್ತವ್ಯ ಅಂತ ಕೆಲಸ ಮಾಡಿ.
ನೀವು ಚಿತ್ರಕಲಾವಿದರಾಗಿದ್ದವರು, ಚಿತ್ರ ಬಿಡಿಸ್ತಾ ರಂಗೋಲಿನಲ್ಲಿ ವ್ಯಕ್ತಿ ಚಿತ್ರಗಳನ್ನೆಲ್ಲ ತರ್ತಾರೆ. ಸಾಹಿತ್ಯದ ಬಗ್ಗೆ ಆಸಕ್ತಿ ಬಂದದ್ದು ಹೇಗೆ?
ನಮ್ಮ ಉಸಿರು ಜ್ವಾಕಿದ್ ಹೋಗಿ ತಾಕಲವರಿಗೆ, ಒಂದೊಂದು ಮಾತು ಕುಂದಲಾಗಿ ಹೊಂದಲವರಿಗೆ ಅಂತ ಇದು ಎಷ್ಟು ನೇರವಾದಂಥ ತಮ್ಮ ಅನಿಸಿಕೆಯನ್ನು ಅದನ್ನು ಟ್ರಾನ್ಸ್ಫರ್ ಮಾಡ್ತಾರಲ್ಲ, ಇವೆಲ್ಲವೂ ನನಗೆ ಸಾಹಿತ್ಯದ ಕಡೆ ಒಲವು ಬರ್ತದೆ. ನಾ ಎಷ್ಟು ಸಲ ಬೆಂಗಳೂರು ಮೈಸೂರು ಕಡೆ ಬಂದಾಗ ಈ ಭಾಗದವರು ನಿಮ್ಮ ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದ್ದು ಹಿಂದುಳಿದು ಅಂತ ಹೀಯಾಳಿಸಿ ಮಾತಾಡ್ತಿದ್ರು.
ಹಾಡ್ದವ್ವ ಹಾಡ್ಯಾಳ ಅಂತ ಒಂದು ಅವರ ಹಾಡಿನ ಸಂಗ್ರಹವನ್ನು ನೀವು ತಂದಿದ್ದೀರಿ.
ಸಂಪಾದನೆ
ಮತ್ತೆ ಯಾರು ಹಾಡ್ತಾ ಇದ್ದಾರೆ ನಿಮ್ಮ ಮನೆಯಲ್ಲಿ?
ನಮ್ಮ ತಾಯಿ ನಮ್ಮ ಮಾಯಿ ಒಬ್ಬ ಹಾಡು ಮನುಷ್ಯನ ತಗೊಂಡು ಇಡೀ ಜ್ವಾಳ ಬೇಯಿಸೋ ಹೊತ್ತಿನಾಗ ಕಂಪ್ಲೀಟ್ ಹಾಡು ಹಾಡ್ತಿದ್ರು. ಮುಂದೆ ಏ ಹುಚ್ಚ, ಎಂಥ ಸಂಪತ್ತು ಇಟ್ಕೊಂಡು ನೀ ಹೆಂಗೆ ಕುಂತಿದಲ್ಲೋ, ಅವನ್ನೆಲ್ಲ ಬರೆದು ಒಂದು ಒಂದು ರೆಕಾರ್ಡ್ ಮಾಡು ಅಂದಾಗ ಅವ್ರ ಪ್ರೇರಣೆ ಬಂದಾಗ ಅಷ್ಟು ನಾನು ಅವನ್ನೆಲ್ಲ ಪ್ರತ್ಯೇಕ ಹಾಕಿ ನಾನು ನಾಲ್ಕನೇ ಕ್ಲಾಸ್ನಾಗಿದ್ದಾಗೆ ಬ್ರಹ್ಮಣ ಮಧ್ಯೆ ಅಂತ ಒಂದು ನಾಟಕ ಬರ್ತಿದ್ದೆ.
ಹ್ಮ್
ನಾಲ್ಕನೇ ಕ್ಲಾಸ್ ಓದಿದ್ದೆ ಅವರು, ಮೋಹನ್ ಚಂದ್ ಕಿರಣಿಯವರು.
ಹ್ಮ್
ಅವರು ನಾಟಕನ ಬರ್ತಿದ್ರು, ಪದ್ಯ ಬರ್ತಿದ್ರು, ಎಲ್ಲೇ ದೊಡ್ಡ ದೊಡ್ಡ ಸಭೆ ಸಮಾರಂಭಕ್ಕೆ ಕರ್ಕೊಂಡು ಹೋಗ್ತಿದ್ರು. ಗೋಸ್ವಾಮಿಯವರು ಎಷ್ಟು ತಲಸ್ಪರ್ಶಿಯಾಗಿ ಬೌದ್ಧ ಧರ್ಮದ ಬಗ್ಗೆ ಬುದ್ಧರ ಬಗ್ಗೆ ಬರೆದ್ರಂದ್ರೆ ಯಾವುದು ಮುಚ್ಚಿಟ್ಟಿಲ್ಲ ಅವರು. ಅದನ್ನು ಹೇಳಿದ್ರೆ ವಿವಾದ ಸುಮ್ಮನೆ.
ಕಲ್ಯಾಣಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಕಾಲದ ಶಿಲ್ಪಗಳ ಬಗ್ಗೆನೇ ಹೆಚ್ಚು ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಏನ್ ಕಾರಣ ಅದಕ್ಕೆ?
ನಾನು S S L C pass ಆದವ, ನಲ್ವತ್ತೆಂಟು ಪರ್ಸೆಂಟು, ಮೋಟ ಮಾತಿನಗಳು ಥರ್ಡ್ ಕ್ಲಾಸ್ ರಿಸಲ್ಟ್ ನಂದು. ಪಿ ಯು ಸಿ ಪಾಸ್ ಆಗಲಿಲ್ಲ. ನೀವು ನಗ್ತೀರೋ ನಂಬುತ್ತೀರೋ ಏನು ಸುಳ್ಳು ಹೇಳ್ತಾನ್ರಿ. ನನಗೆ ಪ್ರಶಸ್ತಿಯ ಭ್ರಮೆ ಇಲ್ಲ. ಪ್ರಶಸ್ತಿ ಬಂದ್ರೂ ಅಷ್ಟೇ ಇರ್ತೀನಿ ನಾನು, ಬರಲಿಲ್ಲ ಅಂದ್ರೆ ನಿಮ್ಮ ಪ್ರೀತಿನೇ ದೊಡ್ಡ ಪ್ರಶಸ್ತಿ.